ಸೊ ಇವತ್ತು ಈ ಪ್ರೆಸ್ ಕಾನ್ಫರೆನ್ಸ್ ಸೊ ಸಮಸ್ತ ಕರ್ನಾಟಕದ ಒಂದು ಸಾಮಾನ್ಯ ಪ್ರಜೆ. ಸೊ ಇವತ್ತಿನ ಕಾರ್ಯಕ್ರಮ ಏನಂದ್ರೆ, ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ. ಸೊ ಹೀಗಾಗಿ ನಾವಿಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇರೋ ಉದ್ದೇಶ ಯಾವುದೇ ಪಕ್ಷದ ಮುಖಂಡರು ಅಲ್ಲ, ನಾವು ಯಾವುದೇ ಪಕ್ಷದ ಆ, ಅನುಯಾಯಿಗಳು ಅಷ್ಟು ಬಿಟ್ರೆ, ಅಂದ್ರೆ ಸಾಮಾನ್ಯ ಪ್ರಜೆಗಳು ಬಿಟ್ರೆ, ಮತ್ತೆ ನಿಮ್ಮ ತೆರಿಗೆ ಹಣಕ್ಕೆ ಪ್ರತಿಯೊಂದು ರೂಪಾಯಿಗೂ ಲೆಕ್ಕ ಕೇಳಿ ಅನ್ನೋದಕ್ಕೋಸ್ಕರ ಈ ಒಂದು ಕಾರ್ಮಿಕ ದಿನಾಚರಣೆ ಅಂಗವಾಗಿ ಒಂದು ಹೊಸ ಅಧ್ಯಯನ ಶುರು. ಪ್ರಧಾನ ಮಂತ್ರಿ ಸಹ ಪ್ರಧಾನ ಕಾರ್ಮಿಕರು ಅಂತ ಕರಿತೀವಿ. ಸೊ ಹಾಗಾಗಿ ನಾವೆಲ್ಲರೂ ಕಾರ್ಮಿಕ ಸಂಸ್ಕೃತಿಗೆ ಬಂದ್ರೆ ನಮ್ಗೆ ನಿಜವಾದ ಅದ್ಭುತವಾದ ವ್ಯವಸ್ಥಿತವಾದ ವ್ಯವಸ್ಥೆ ತಗೊಂಬರೋದಕ್ಕೆ ಒಂದು ಮುನ್ನುಡಿ ಬರೆಯೋದನ್ನೇ ಉತ್ತಮ ಪ್ರಜಾಕೀಯ ಪಕ್ಷ ಒಂದು ಸಿದ್ಧಾಂತ. ಸೊ ಈ ಸಿದ್ಧಾಂತ ಬಂದ್ರೆ ಖಂಡಿತ ನೋಡಿ, ನಾವೆಲ್ಲರೂ ಪ್ರತಿಯೊಂದು ವ್ಯವಸ್ಥಿತವಾದ ವ್ಯವಸ್ಥೆ ಬರೋದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕು. ಪ್ರತಿಯೊಬ್ಬ ಪ್ರಜೆದನು ನಾನು ಒಬ್ಬ ಭಾರತೀಯ ಪ್ರಜೆ ಅಂತ ಹೇಳಿ ಜವಾಬ್ದಾರಿ ತಗೊಂಡ್ ಮಾಡಿದಾಗ ಮಾತ್ರ ಇದು ಅದ್ಭುತವಾದ ವ್ಯವಸ್ಥಿತವಾದ ವ್ಯವಸ್ಥೆ ಬರುತ್ತೆ. ಸೊ ಅದರಲ್ಲಿನೂ ಸಹ ನಾವೆಲ್ಲರೂ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾವು ಜವಾಬ್ದಾರಿ ತಗೊಂಡು ಇವತ್ತು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಸೊ ಇದರಲ್ಲಿ ಮುಖ್ಯವಾಗಿ ನಾವು ಹೇಳ್ತಾ ಇರೋದೇನಂತಂದ್ರೆ, ನಮ್ಮ ಈ ಉತ್ತಮ ಪ್ರಜಾಕೀಯ ಪಕ್ಷದ ಏನು ಅಭ್ಯರ್ಥಿಗಳಿದ್ದಾರೆ, ಇವರು ಯಾವುದೇ ನಾಯಕರಾಗಿ ಅಥವಾ ಸೇವಕರಾಗಿ ಬರ್ತಾ ಇಲ್ಲ, ಇವರು ಕಾರ್ಮಿಕರಾಗಿ ಬರ್ತಾ ಇದ್ದಾರೆ. ಸೊ ಎರಡನೇ ಹಂತದ ಲೀಸ್ಟ್ ಸಂಖ್ಯೆ ಐದು ಆಟೋ ಚಿಹ್ನೆ, ದಾವಣಗೆರೆ ಕ್ರಮ ಸಂಖ್ಯೆ ಚಿಹ್ನೆ ಇದೆ, ಧಾರವಾಡ ಕ್ರಮ ಸಂಖ್ಯೆ ಆರು ಬಸವಲಿಂಗಪ್ಪ ಇ ಬೂಡಿ ಇವರು ಸಹ, ಮತ್ತೆ ಹಾವೇರಿ ಕ್ರಮ ಸಂಖ್ಯೆ ಒಂಬತ್ತು ಪ್ರಜಾ ಕೆಲಸಗಾರ ಕಾರ್ಮಿಕರನ್ನಾಗಿ ಆಯ್ಕೆ ಮಾಡ್ಕೊಬಹುದು. ಮತ್ತೆ ಕಲಬುರಗಿ ಕ್ರಮರನ್ನಾಗಿ ಆಯ್ಕೆ ಮಾಡ್ಕೊಂಡ್ರೆ ಐದು ವರ್ಷನು ಪ್ರಜೆಗಳಾದಂತ ನೀವು ಹೇಳೋ ತರ ಕೆಲಸ ಮಾಡೋ ಕಾರ್ಮಿಕ ಸಿಗ್ತಾರೆ.
ಕಂಟೆಸ್ಟ್ ಮಾಡಿದ್ದೆ. ಆಕ್ಚುಲಿ ಸಿ ಪ್ರಜಾಕೀಯ ಅಂತ ಲಾಸ್ಟ್ ಒಂದು ಆರು ಏಳು ವರ್ಷದಿಂದ ನಾವು ಹೇಳ್ತಾನೆ ಇದ್ದೀವಿ ಎಲ್ಲರಿಗೂ. ಏನೇನಿದೆ ಪ್ರಜಾಕೀಯ ಅಂದ್ರೇನು, ಪ್ರಜಾಪ್ರಭುತ್ವ ಅಂದ್ರೇನು, ಈ ರಾಜಕೀಯ ವ್ಯವಸ್ಥೆ, ಆ, ಮಾಧ್ಯಮ
ಗುರುತುಗಳು.
ಶಿವಮೊಗ್ಗ ಕ್ರಮ ಸಂಖ್ಯೆ ನಾಲ್ಕು.
ಸರ್ವರಿಗೂ ಸಮಾನವಾಗಿ ಸೌಲಭ್ಯಗಳನ್ನ ಸರಿ ಸೊ ನೀಡುವಂತ ವ್ಯವಸ್ಥೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ದಿನನಿತ್ಯ ನೋವುಗಳಲ್ಲಿ ನರಳುತ್ತಿರುವಂತ ವ್ಯಕ್ತಿಗಳು ಪ್ರತಿಯೊಬ್ಬರು ನಿಮ್ಮ ಒಂದು ಮತದಲ್ಲಿ ನಿಮ್ಮ ವ್ಯವಸ್ಥೆಯನ್ನ ಸರಿ ಮಾಡಿಕೊಳ್ಳುವಂತ ವ್ಯವಸ್ಥೆ ಇದೆ. ಆ ಮತನ ವ್ಯವಸ್ಥೆ ಸರಿ ಮಾಡುವಂತವ್ರಿಗೆ ಹಾಕಿ, ಇಲ್ಲ ಅಂದ್ರೆ ನೀವು ಕೂಡ ನಿಂತು ಸರಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. ಜೈ ಹಿಂದ್, ಜೈ.
ಮಾತ್ರ ಎಲ್ಲ ಬೇಡ್ಕೊಂಡು ಆ ಟ್ರೆಜರಿಯಲ್ಲಿ ಆ ಕೀನ ನೈಸಾಗಿ ಕಿತ್ಕೊಂಡು ಹೋಗ್ಬಿಟ್ಟು ಆಮೇಲೆ ಜಾಡ್ಸೋದು.
ನಿಮ್ಮ ಪ್ರಜಾಕೀಯದಿಂದ ನಿಮ್ಮ ಕ್ಷೇತ್ರದಲ್ಲಿ ಎಷ್ಟು ಜನ ಇಂಟ್ರಡ್ಯೂಸ್ ಆಗಿದ್ರೆ ಅದಿನ್ನೊಂದು ಸ್ವಲ್ಪ ಮತ ಇನ್ಕ್ರೀಸ್ ಆಗ್ಬೋದಾಯ್ತು ಅಂತ ಹೇಳಿ. ಕ್ಷೇತ್ರದಲ್ಲಿ ನೀವು ಯಾರು, ಏನು, ಪ್ರಜಾಕೀಯ ಇದೆಯಾ ಈ ಸಲ ಅನ್ನೋದು ಗೊತ್ತಾಗಲ್ಲ ಅವ್ರಿಗೆ.
ಯಾವ್ದಾರ ಚುನಾವಣೆ ಬಗ್ಗೆ ಕೇಳೋದಿದ್ರೆ ಕೇಳಿ ಸರ್, ಯಾವ ರೀತಿ ನಡೀತು ಅಂತ.
ಸರ್,
ಪ್ರೆಸೆಂಟ್ ಈಗ ಏ- ನೋಡಿ ಸರ್, ಚುನಾವಣೆ ಅಧಿಕಾರಿ ಅದೇ ಚುನಾವಣೆ ನಾವು ನಾಮಿನೇಷನ್ ಮಾಡ್ಬೇಕಂದ್ರೆ ಏನ್ ಕೇಳುತ್ತೆ ಚುನಾವಣೆ ಆಯೋಗ ಅಂತಂದ್ರೆ, ಪಕ್ಷದಿಂದ ನಾವು ಸ್ಪರ್ಧೆ ಮಾಡಿದ್ರೆ ಪಕ್ಷದ ಬಿ ಫಾರ್ಮ್ ಕೇಳುತ್ತೆ.
ಹೆಂಗಿತ್ತು ಎಲೆಕ್ಷನ್ ನಿಮ್ಮ ಎಕ್ಸ್ಪೀರಿಯನ್ಸ್?
ನಂತರ ತೊಂಬತ್ತೈದು ಲಕ್ಷ ರೂಪಾಯಿ ಗಂಟ ಖರ್ಚು ಮಾಡ್ಬೋದು ಅಂತ ಹೇಳುತ್ತೆ.
ಸರ್, ಅದೆಲ್ಲ ಓಕೆ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಮಾತಾಡಿ.
ಓಕೆ, ನಮ್ಮ ಎಕ್ಸ್ಪೀರಿಯನ್ಸ್ ಏನಂದ್ರೆ ಸರ್, ಪ್ರತಿಯೊಬ್ಬ ನಾವೇನ್ ಹೇಳ್ತೀವಿ, ನಾವೆಲ್ಲೂ ಆ, ಪ್ರಜಾಕೀಯ ಸಿದ್ಧಾಂತ ಏನಂದ್ರೆ ನಾವೆಲ್ಲೂ ಬ್ಯಾನರ್ ಕಟ್ಟೋದಿಲ್ಲ, ರೋಡ್ ಶೋಗಳು ಮಾಡೋದಿಲ್ಲ, ಸಭೆ ಸಮಾರಂಭಗಳು ಮಾಡೋದಿಲ್ಲ, ಪಾಂಪ್ಲೆಟ್ ಹೊಡ್ಸೋದಿಲ್ಲ, ಏನೂ ಮಾಡೋದಿಲ್ಲ. ನಮ್ಮ ಅಭ್ಯರ್ಥಿಗಳ ಸಂಪೂರ್ಣ ಮಾಹಿತಿ ನಿಮ್ಗೆ ಪ್ರಜಾಕೀಯ ಆ್ಯಪ್ ಇದೆ. ಆ್ಯಪಲ್ಲಿ ಮಾತ್ರ ಪ್ರಜಾಕೀಯದ ಅಭ- ಅಭ್ಯರ್ಥಿಗಳ ಕ್ರಮ ಸಂಖ್ಯೆ ಬೇಕು. ಓಟ್ ಹಾಕೋದವ್ರಿಗೆ ಏನ್ ಬೇಕು ಅಂತಂದ್ರೆ ಅವ್ರ ಕ್ರಮ ಸಂಖ್ಯೆ ಬೇಕು, ಅವ್ರದ್ದು ಚಿಹ್ನೆ ಬೇಕು, ಮತ್ತೆ ಅಭ್ಯರ್ಥಿ ಹೆಸರು ಬೇಕು. ಅಷ್ಟು ಪ್ರತಿಯೊಂದನ್ನು ಪ್ರಜೆಗಳಾದಂತ ಮೊಬೈಲ್ಗಳಲ್ಲೇ ಸಿಗುತ್ತೆ. ನನ್ನ ಎಕ್ಸ್ಪೀರಿಯನ್ಸ್.
ಪ್ರಜೆಗಳು ಪ್ರಜಾಕೀಯ ಸಿದ್ಧಾಂತವನ್ನು ಬೆಂಬಲಿಸ್ತಾ ಮಾಡ್ತಾ ಇದ್ದೀವಿ. ಇಲ್ಲೆಲ್ಲ ನಾವು ಮಾಸ್ಕ್ ಹಾಕೊಂಡು ಬಂದಿದ್ದೀವಿ ಅಂತ ಹೇಳಿದ್ರೆ, ಈ ಮಾಸ್ಕ್ನ ಹಿಂದಿರೋ ಪ್ರತಿಯೊಂದು ಪ್ರಜೆ ಅಂದ್ರೆ ಅವನು ಎಲ್ಲ ಪ್ರಜೆಗಳನ್ನು ಪ್ರತಿನಿಧಿಸ್ತಾನೆ ಅನ್ನೋ ಸೂಚಿಸೋಕ್ಕೋಸ್ಕರ ನಾವು ಮಾಸ್ಕ್ ಹಾಕೊಂಡಿದ್ದೀವಿ. ಇವತ್ತಿನ ದಿನ ನಾವು ಫ- ಮೊದಲನೇ ಹಂತ ಚುನಾವಣೆ ಮುಗ್ದಿದೆ. ಅದು ಎರಡನೇ ಹಂತ ಚುನಾವ ಮೊದಲನೇ ಹಂತ ಚುನಾವಣೆಯಲ್ಲಿ ಆಗಿರುವ ನಲವತ್ತೈವತ್ತು ಪರ್ಸೆಂಟ್ ಮತದಾನ ಕನಿಷ್ಠ ಪಕ್ಷ ಒಂದು ಹಂಡ್ರೆಡ್ ಪರ್ಸೆಂಟ್ ಆಗಲಿಕ್ಕೆ ಪ್ರತಿಯೊಬ್ಬನು ಜವಾಬ್ದಾರಿ ತಕೊಂಡು ಮತದಾನ ಮಾಡಬೇಕು, ಮತದಾನ ಜಾಗೃತಿ ಆಗಬೇಕು ಎನ್ನುವ ಉದ್ದೇಶದಿಂದ ಆ ಜವಾಬ್ದಾರಿನ ಪ್ರಜೆಗಳಾದ ನಾವು ಆಡಳಿತ ವ್ಯವಸ್ಥೆಯೊಂದಿಗೆ ಸೇರ್ಕೊಂಡು ಮಾಡಬೇಕು ಅಂತ ತಿಳಿಸ್ಲಿಕ್ಕೋಸ್ಕರ ಬಂದಿದ್ದೀವಿ. ಹಾಗೆ ಪ್ರಜಾಕೀಯದ ಅಭ್ಯರ್ಥಿಗಳು ಎರಡನೇ ಹಂತದ ಚುನಾವಣೆಯಲ್ಲಿ ಇರುವವರ ಪರಿಚಯ, ಅವರ ಚಿಹ್ನೆ, ಅವರ ಹೆಸರನ್ನು ತಿಳಿಸ್ಲಿಕ್ಕೋಸ್ಕರ ಈ ಪ್ರೆಸ್ ಮೀಟ್ ಮಾಡಿ.
ನಮಸ್ತೆ ಎಲ್ಲರಿಗೂ. ನಾನು ಪ್ರಜಾಪ್ರಭು ಆಗಿ ಈ ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ಏನಂತ ಅಂದ್ರೆ, ಪ್ರಜಾಕೀಯ ಸಿದ್ಧಾಂತ ಹೊತ್ತ ಪ್ರಜಾಕೀಯ ಅಭ್ಯರ್ಥಿಗಳು ಈಗಾಗಲೇ ಮೊದಲನೇ ಹಂತದಲ್ಲಿ ಹನ್ನೆರಡು ಜನ ಕಂಟೆಸ್ಟ್ ಮಾಡಿದ್ದಾರೆ. ಹಾಗೆ ನೆಕ್ಸ್ಟ್ ಮೇ ಏಳರಂದು ಎಂಟು ಜನ ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಇಲ್ಲಿಂದನೇ ಶುಭ ಕೋರೋಣ ಅನ್ನೋ ಒಂದು ಉದ್ದೇಶ, ಮತ್ತೆ ಪ್ರಜಾಕೀಯ ಸಿದ್ಧಾಂತ ಏನು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡುವಂತ ಒಂದು ಉದ್ದೇಶದಿಂದ ಈ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ಹಾಗೆ ಪ್ರಜಾಕೀಯ ಉದ್ದೇಶ ಏನಂತ ಅಂದ್ರೆ, ಪ್ರತಿಯೊಬ್ಬ ಪ್ರಜೆಗಳು ಕೂಡ ಜವಾಬ್ದಾರಿ ತಗೋಬೇಕು. ಹಾಗೆ ಎಲೆಕ್ಷನ್ ಅಲ್ಲಿ ಅಮೌಂಟ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಜೆಟ್ ಅನ್ನ ಕಡಿಮೆ ಮಾಡಬೇಕು. ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆ ಕೂಡ ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡುವಂತ ಅವಕಾಶ ಪ್ರಜಾಕೀಯ ಪಕ್ಷ ಕಲ್ಪಿಸ್ಕೊಡ್ತಾ ಇದೆ. ಹಾಗಾಗಿ ಪ್ರಜಾಕೀಯ ಪಕ್ಷದ ಕಂಟೆಸ್ಟೆಂಟ್ಗಳನ್ನ ಪರಿಚಯ ಮಾಡ್ಕೊಡೋದು. ಹಾಗೆ ಎಲೆಕ್ಷನ್ ಕಮಿಷನಲ್ಲಿ ಒಂದು ರಿಕ್ವೆಸ್ಟ್ ಮಾಡುವಂಥದ್ದು, ಪ್ರತಿಯೊಬ್ಬ ಮತದಾರರು ಕೂಡ ತಮ್ಮ ಮೊಬೈಲ್ ನಂಬರ್ನ ಎಲೆಕ್ಷನ್ ವೋಟರ್ I ಡಿನಲ್ಲಿ ಆ್ಯಡ್ ಮಾಡಿಕೊಂಡು ಡಿಜಿಟಲ್ ಇಂಡಿಯಾನ ಯೂಸ್ ಮಾಡ್ಕೊಳ್ಬೋದಲ್ವಾ? ಪ್ರತಿಯೊಬ್ಬರು ಮೊಬೈಲ್ನ ಮೊಬೈಲಲ್ಲೇ ತಮ್ಮ ವೋಟರ್ ಸ್ಲಿಪ್ಪು ಮತ್ತು ಎಲೆಕ್ಷನ್ ರಿಲೇಟೆಡ್ ಇದನ್ನು ಅಪ್ಡೇಷನ್ನ ಅಲ್ಲೇ ತಗೊಂಡು ಪ್ರತಿಯೊಬ್ಬ ಅಭ್ಯರ್ಥಿಗಳು, ಅಂದರೆ ಒಂದು ಕ್ಷೇತ್ರದಲ್ಲಿ ಎಷ್ಟು ಜನ ಕಂಟೆಸ್ಟ್ ಮಾಡಿದಾರೋ ಅಷ್ಟು ಜನದ್ದು ಡೀಟೇಲ್ಸು ಎಲೆಕ್ಷನ್ ಕಮಿಷನ್ನು ಆ ಆ ಪ್ರತಿಯೊಬ್ಬ ಮತದಾರರಿಗೂ ಕಳಿಸಿದ್ರೆ ಪ್ರಚಾರ ಅನ್ನೋದೇ ಇರಲ್ಲ. ಪ್ರಚಾರಕ್ಕೆ ಅಂತ ಖರ್ಚು ಮಾಡ್ತಾ ಇರೋವಂಥ ತೊಂಬತ್ತೈದು ಲಕ್ಷ ಲಿಮಿಟು ಬೇಕಾಗಿಲ್ಲ. ಹಾಗಾಗಿ ಎಲೆಕ್ಷನ್ ಕಮಿಷನ್ ಈ ಸ್ಟೆಪ್ ತಗೊಂಡ್ರೆ ತುಂಬ ಉತ್ತಮ ಆಗುತ್ತೆ. ಹಾಗಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನೊಂದು ಒಂದು ವಿಚಾರ ಏನಂದ್ರೆ, ನೋಟಾ ಬಗ್ಗೆ ಒಂದು ಎಕ್ಸ್ಪ್ಲೈನ್ ಮಾಡೋಣ ಅಂತ ಬಂದಿದ್ದೀವಿ. ನೋಟಾ ಏನಂತ ಅಂದ್ರೆ, ನೋಟಾ ಇದೆ, ನನ್ ಆಫ್ the above ಅಂತ. ಎಷ್ಟು ಜನ ಅಭ್ಯರ್ಥಿಗಳು ಕಂಟೆಸ್ಟ್ ಮಾಡಿರ್ತಾರೋ ಅಷ್ಟು ಜನದಲ್ಲಿ ನನಗೆ ಯಾರು ಇಷ್ಟ ಇಲ್ಲ ಅನ್ನೋದನ್ನ ನೋಟಾ ಬಿಂಬಿಸುತ್ತೆ. ಹಾಗಾಗಿ ನೋಟಾಗೆ ವೋಟ್ ಮಾಡ್ಬೋದು. ಬಟ್ ನೋಟಾಗೆ ವೋಟ್ ಮಾಡಿದ್ರು ಕೂಡ ಪ್ರಯೋಜನ ಇಲ್ದಂಗೆ ಆಗಿದೆ. ಯಾಕೆಂದ್ರೆ ಅದಕ್ಕೆ ವ್ಯಾಲ್ಯೂ ಇಲ್ಲ, ಏನು ಪ್ರಯೋಜನ ಆಗ್ತಾ ಇಲ್ಲ. ಹಾಗಾಗಿ ನಾನು ಈ ಮೂಲಕ ಸುಪ್ರೀಂ ಕೋರ್ಟ್ಗೆ ಒಂದು ಮನವಿ ಏನಂದ್ರೆ, ನೋಟಾ ಅತಿ ಹೆಚ್ಚು ನೋಟಾಗೆ ಮತ ಬಿದ್ದಾಗ ಆ ಆ ಕ್ಷೇತ್ರನ ಮರು ಚುನಾವಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದನ್ನ ಸುಪ್ರೀಂ ಕೋರ್ಟು ಗಮನ ಹರಿಸ್ಬೇಕು ಅಂತ ನಾನು ಈ ಮೂಲಕ ರಿಕ್ವೆಸ್ಟ್.